ಎಲ್ಲರಿಗೂ ನಮಸ್ಕಾರ. ದುಡ್ದಿದ್ದೆಲ್ಲ ಇಟ್ಕೊಂಡಾಗ, ಬಿಟ್ಟೋಗೋ ಕಾಲ ಬಂದುಬಿಟ್ಟಾಗ, ಬಿಟ್ಟೋಗಲೇಬೇಕು ಕಣೋ ತಮ್ಮ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ದುಡ್ದಿದ್ದೆಲ್ಲ ಇಟ್ಕೊಂಡಾಗ, ಬಿಟ್ಟೋಗೋ ಕಾಲ ಬಂದ್ಬಿಟ್ಟಾಗ, ದುಡ್ದಿದ್ದೆಲ್ಲ ಇಟ್ಕೊಂಡಾಗ, ಬಿಟ್ಟೋಗೋ ಕಾಲ ಬಂದ್ಬಿಟ್ಟಾಗ, ಬಿಟ್ಟೋಗ್ಲೇಬೇಕು ಕಣೋ ತಮ್ಮ. ದುಡ್ದಿದ್ದೆಲ್ಲ ಬಿಟ್ಟೋಗ್ಲೇಬೇಕು ಕಣೋ ತಮ್ಮ. ನೀನು ದುಡ್ದಿದ್ದೆಲ್ಲ ಬಿಟ್ಟೋಗ್ಲೇಬೇಕು ಕಣೋ ತಮ್ಮ. ನೀನು ದುಡ್ದ ನೂರು ಪೈಸೆ ಒಳಗೆ, ನೀನು ದುಡ್ದ ನೂರು ಪೈಸೆ ಒಳಗೆ ತೊಂಬತ್ತು ಪೈಸೆ ನೀನು ಉಳಿಸ್ಕೋಬೇಕು ತಮ್ಮ. ತೊಂಬತ್ತು ಪೈಸೆ ನೀನು ಉಳಿಸ್ಕೋಬೇಕು ತಮ್ಮ. ಇನ್ನುಳಿದ ಹತ್ತು ಪೈಸೆ ನೀನು ದಾನ ಧರ್ಮಕ್ಕ ಅಂತ ಎತ್ತಿಟ್ಕೋಬೇಕು ತಮ್ಮ. ಇನ್ನುಳಿದ ಹತ್ತು ಪೈಸೆ ನೀನು ದಾನ ಧರ್ಮಕ್ಕಂತ ಎತ್ತಿಟ್ಕೋಬೇಕು ತಮ್ಮ. ದುಡ್ದಿದ್ದೆಲ್ಲ ಉಳ್ಸಕ್ಕಾಗಲ್ಲ ಕಣೋ ತಮ್ಮ. ದುಡ್ದಿದ್ದೆಲ್ಲ ಉಳ್ಸಕ್ಕಾಗಲ್ಲ ಕಣೋ ತಮ್ಮ. ಹಂಗಂತೇಳಿ ದುಡ್ದಿದ್ದೆಲ್ಲ ಖರ್ಚು ಮಾಡಬೇಡಪ್ಪ ತಮ್ಮ. ಹಂಗಂತೇಳಿ ದುಡ್ದಿದ್ದೆಲ್ಲ ಖರ್ಚು ಮಾಡಬೇಡಪ್ಪ ತಮ್ಮ. ಹಾಸಿಗೆ ಇದ್ದೊಟ್ಟು ಕಾಲು ಚಾಚು ಅನ್ನಂಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಬೇಕಪ್ಪ ತಮ್ಮ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನಂಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಬೇಕಪ್ಪ ತಮ್ಮ. ಉಳ್ದಿದ್ದು ನೀನು ಉಳಿಸ್ಕೊಂಡು ನೀನು ನೆಟ್ಟಗೆ ಬಾಳೋ ತಮ್ಮ. ಉಳಿದ್ ನೀ ಉಳ್ದಿದ್ದು ನೀನು ಉಳಿಸ್ಕೊಂಡು ನೆಟ್ಟಗೆ ಬಾಳೋ ತಮ್ಮ. ನೆಟ್ಟಗೆ ಬಾಳ್ದೆ ಸೊಟ್ಟಗೆ ಬಾಳೆ, ನೆಟ್ಟಗೆ ಬಾಳ್ದೆ ಸೊಟ್ಟಗೆ ಬಾಳಕ್ಕೆ ಹೋಗಿ ಚಟ್ಟಕ್ಕೆ ಹೋಗ ಬೇಡವೋ ತಮ್ಮ. ನೆಟ್ಟಗೆ ಬಾಳಕ್ಕಾಗದೆ ಸೊಟ್ಟಗೆ ಬಾಳಿ ಚಟ್ಟಕ್ಕೆ ಹೋಗ ಬೇಡವೋ ತಮ್ಮ. ನೆಟ್ಟಗೆ ಬಾಳಕ್ಕಾಗದೆ ಸೊಟ್ಟಗೆ ಬಾಳಕ್ಕೆ ಹೋಗಿ ಚಟ್ಟಕ್ಕೆ ಹೋಗ ಬೇಡವೋ ತಮ್ಮ. ನೆಟ್ಟಗೆ ಬಾಳ್ದೆ ಸೊಟ್ಟಗೆ ಬಾಳಕ್ಕೆ ಹೋಗಿ ಚಟ್ಟಕ್ಕೆ ಹೋಗ ಬೇಡವೋ ತಮ್ಮ. ಚಟ್ಟಕ್ಕೆ ಹೋಗ ಬೇಡವೋ ತಮ್ಮ.